ಎಲ್ಲರಿಗೂ ನಮಸ್ಕಾರಗಳು. ಇವತ್ತು Ilkal cooperative bank limited, Ilkal taluk, Bagalkot ಜಿಲ್ಲೆಯ ಆಡಳಿತ ಮಂಡಳಿ ಚುನಾವಣೆಯ ಮತದಾನವಾಗಿತ್ತು. ಇಲ್ಲಿವರೆಗೆ ಅದು ಮತದಾನ ಎಣಿಕೆಯಾಗಿ ಈಗ ಜನರಲ್ ಕ್ಯಾಟಗರಿ, ಸಾಮಾನ್ಯ ಕ್ಯಾಟಗರಿಯನ್ನು ಅನೌನ್ಸ್ ಮಾಡ್ತಾ ಇದ್ದೀವಿ. ಅವರ ಪಡೆದ ಅಭ್ಯರ್ಥಿಗಳು ಪಡೆದ ಮತಗಳು.
ಒಂದು ನಿಮಿಷ, ಫಸ್ಟು ಪಡೆದ ಮತಗಳು.
ಪಡೆದ ಮತಗಳು ಹೇಳ್ತೀವಿ, ಆಮೇಲೆ ಅದರ ರಿಸಲ್ಟ್ ಹೇಳ್ತೀವಿ. ಅಕ್ಕಿ ಚರ್ಲಿಂಗಪ್ಪ 4162, ಅಗ್ನಿ ಮಲ್ಲಿಕಾರ್ಜುನ ರಾಜಪ್ಪ 4717, ಅರಸಿದ್ದಿ ಲಕ್ಷ್ಮಣ ಭೋಜಪ್ಪ 3715, ಸಾರಿ 13, ಅಂಗಡಿ ಗುರುಮಾಂತೇಶಪ್ಪ ಕೊಟ್ರಪ್ಪ 1452, ಅಂಗಡಿ ಮಹಾಂತಪ್ಪ ಶಿವಲಿಂಗಪ್ಪ 4682, ಕಕ್ಕಸಗೇರಿ ವೀರೇಶ್ ಮಲ್ಕಾಜಪ್ಪ 777, ಕಿಡದೂರು ಕಿರಣಕುಮಾರ್ ಹನುಮಂತಪ್ಪ 922, ಕುಂದ್ರಗಿ ಈರಯ್ಯ ಗುರಯ್ಯ 1764, ಕೂಡಲಗಿ ಮಠ ಬಸಯ್ಯ ಶಂಕರಯ್ಯ 802, ಕೋರಿ ಮಲ್ಲಿಕಾರ್ಜುನ ಬಸಪ್ಪ 418, ಕಂಪ್ಲಿ ಮಾಂತೇಶ್ ಬಸವರಾಜ್ 3884, ಗಿರಡ್ಡಿ ವಿಜಯ್ ಭೀಮಪ್ಪ 4704, ಗುರಂ ಲಕ್ಷ್ಮಯ್ಯ ನಾಗಪ್ಪ 6134, ಗೌಡರ್ ಮನೋಹರಗೌಡ ಶಂಕರಗೌಡ 422, ಚೆಟ್ಟೇರ್ ಮಹಾಂತೇಶ್ ಚಂದ್ರಶೇಖರ್ 3361, ಚಟ್ಟಿ ಲಕ್ಷ್ಮೀಕಾಂತ್ ಮುತ್ತಣ್ಣ 1108, ಜಾಲಿಯಾಳ್ ಬಸವರಾಜ್ ಶಿವಪ್ಪ 1371, ತಾಳಿಕೋಟಿ ಬಸವರಾಜ್ ಶಿವಲಿಂಗಪ್ಪ 4105. ಇನ್ನೂ ಇದೆ, ಇನ್ನೂ ಇದೆ, ವೇಟ್ ಮಾಡಿ.
ಕ್ರಮ ಸಂಖ್ಯೆ 19.
ಕ್ರಮ ಸಂಖ್ಯೆ 19, ನಾಗಲೋಟಿ ಸುಗುರೇಶ್ ಹಿರಣ್ಯಪ್ಪ 3760, ನಾಡಗೌಡ ಮಹಾಂತೇಶ್ ಭರ್ತಗೌಡ 755, ಪಾಟೀಲ್ ಬಸನಗೌಡ ಮಲ್ಲಿಕಾರ್ಜುನಗೌಡ 1807, ಪಾಟೀಲ್ ಮಹಾಂತೇಶ್ ರುದ್ರಗೌಡ 2112, ಪಾಟೀಲ್ ವಿಶ್ವನಾಥ್ ವೀರಭದ್ರಗೌಡ 571, ಬಿಜ್ಜಲ್ ಅಮೃತ್ ಅರುಣ 2970, ಬೋರಾ ಗೌತಮ್ ಮಂಗಿಲಾಲ್ 6236, ಮಣಿಯಾರ್ ಮೊಹಮ್ಮದ್ ರಫೀಕ್ ಸೈದುಲ್ ಸಾಬ್ 1016, ಮೇಟಿ ಶ್ರೀನಿವಾಸ್ ಬಸವರಾಜ್ 411, ಮಂಗಳೂರು ಅರವಿಂದ್ ಬಸಪ್ಪ 5506, ಶೆಟ್ಟರ್ ಮಂಜುನಾಥ್ ಮಹಾಂತಪ್ಪ 4443, ಸಪ್ಪನ್ ಸತೀಶ್ ಶಿವಕುಮಾರಪ್ಪ 4557. ಇದು ಜನರಲ್ ಕ್ಯಾಟಗರಿ ಇತ್ತು.
ಒಂದ್ ನಿಮಿಷ, ಈಗ ಪಡೆದ ಮತಗಳಾಯ್ತು.
ಹಿಂದುಳಿದ ವರ್ಗ ಅ ಕ್ಷೇತ್ರದಿಂದ ಪಡೆದ ಮತಗಳು: ಎ ಕೋಟೆ ಚಂದ್ರಶೇಖರ್ ದತ್ತಾತ್ರೇಯ 3853, ಕಾಳಗಿ ಪಪ್ಪಣ್ಣ ಬಸವರಾಜ್ 3639, ಚುಂಚ ಹನುಮಂತ ಈಶಪ್ಪ 3187, ಕುಂದಿನ ಸಿದ್ದಪ್ಪ ನಿಂಗಪ್ಪ 443. ಇದರೊಳಗ ವಿಜೇತರು ಕಾಳಗಿ ಪಪ್ಪಣ್ಣ ಬಸವರಾಜ್ 3639.
ಈಗ ಬ ಕ್ಷೇತ್ರದಿಂದ ಪಡೆದ ಮತಗಳು. ಬ ಕ್ಷೇತ್ರದಿಂದ ಗಾದಿ ಲಕ್ಷ್ಮೀಬಾಯಿ ಬಸವರಾಜ್ 965, ಪಾಟೀಲ್ ಮಲ್ಲಿಕಾರ್ಜುನ್ ಸಂಗನಗೌಡ 5511, ಮಠ ಮಹಾಂತೇಶ್ ವೀರಭದ್ರಯ್ಯ 3388. ಇದರಲ್ಲಿ ವಿಜೇತರು ಪಾಟೀಲ್ ಮಲ್ಲಿಕಾರ್ಜುನ್ ಸಂಗನಗೌಡ 5511 ಮತಗಳನ್ನು ಪಡೆದ ವಿಜೇತರಾಗಿದ್ದಾರೆ. ಇನ್ನು ಮುಂದಿನ ಕ್ಷೇತ್ರ ಮಹಿಳಾ ಕ್ಷೇತ್ರದಿಂದ ಪ್ರಥಮ ಅಕ್ಕಿ ಅರುಣ ಕೊಟ್ಟೂರು ಬಸಪ್ಪ ಪಡೆದ ಮತಗಳು 5343, ಅರಳಿಕಟ್ಟಿ ವೀಣಾ ಪ್ರಶಾಂತ್ 3245, ಕರ್ಲಿ ಬಸಮ್ಮ ಚೆನ್ನಪ್ಪ 480, ಮೇರ್ನಾಳ್ ಬಸವರಾಜರಿ ಆರಪ್ಪ 1103, ಸಪ್ಪಳ್ಳಿ ಪುಷ್ಪಾ ಪಂಪಣ್ಣ 3141, ಕೆರೂರು ಲತಾ ಚಂದ್ರಹಾಸ 4716. ಇದರಲ್ಲಿ ವಿಜೇತರು ಅಕ್ಕಿ ಅರುಣ ಕೊಟ್ಟೂರು ಬಸಪ್ಪ, ಮತಗಳು 5343. ಎರಡನೇದಾಗಿ ಹೇರೂರು ಲತಾ ಚಂದ್ರಹಾಸ್ 4716. ಇನ್ನು ಕೊನೆಯ ಕ್ಷೇತ್ರ ಪರಿಶಿಷ್ಟ ಜಾತಿಯಿಂದ, ಇದರಲ್ಲಿ ಪಡೆದ ಮತಗಳು ಚಲವಾದಿ ಪೌಡಪ್ಪ ಬಸಪ್ಪ 505, ಬಿಸಲ್ದಿನ್ನಿ ಪರಸಪ್ಪ ಹನುಮಂತಪ್ಪ 3778, ವಡ್ಡರ್ ಪುಂಡ್ಲಿಕ್ ವಿಠಲ್ 153, ಹಾವರ್ಗಿ ಭೀಮಪ್ಪ ಫಕೀರಪ್ಪ 145, ಹುಲಿಗೇರಿ ಪ್ರವೀಣ್ ಹನುಮಂತಪ್ಪ 3899, ಬಸವಣ್ಣ ಶ್ರೀಕಾಂತ್ ದೇವಪ್ಪ 1425. ಇದರಲ್ಲಿ ವಿಜೇತರು ಹುಲಿಗೇರಿ ಪ್ರವೀಣ್ ಹನುಮಂತಪ್ಪ.